ಸ್ನೇಹಿತರೆ, ನಾಳೆ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ಈ ಐದು ಪದಾರ್ಥಗಳನ್ನು ತನ್ನಿ. ಈ ದಿನ ಅಂದರೆ ಅಮಾವಾಸ್ಯೆ ಇದೆ. ಈ ಸಲ ಸೋಮವಾರ ಮತ್ತು ಮಂಗಳವಾರ ಎರಡೂ ದಿನ ಕೂಡ ಅಮಾವಾಸ್ಯೆ ಇದೆ. ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಂಗಳ ಅಮಾವಾಸ್ಯೆ ತಿಥಿ ಹುಟ್ಟುತ್ತೆ. ಹಾಗೆ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆಗೆ ಈ ತಿಥಿ ಮುಕ್ತಾಯವಾಗುತ್ತೆ. ಹಾಗಾಗಿ ಮಂಗಳವಾರ ಎಂಟು ಗಂಟೆ ಒಳಗಡೆ ನೀವು ಈ ಐದು ಪದಾರ್ಥಗಳನ್ನು ನಿಮ್ಮ ಮನೆಗೆ ತರೋದ್ರಿಂದ ಅಖಂಡ ರಾಜಯೋಗ ಬರುತ್ತೆ, ಲಕ್ಷ್ಮಿ ಅನುಗ್ರಹ ಆಗುತ್ತೆ. ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕುಳಿತುಕೊಂಡು ಅದೃಷ್ಟ ಹಣವನ್ನು ತರ್ತಾಳೆ ಸ್ನೇಹಿತರೆ. ಅಮಾವಾಸ್ಯೆ ತಿಥಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಈ ಸಲ ಬಂದಿರುವ ಅಮಾವಾಸ್ಯೆ ಪರಮ ಪವಿತ್ರವಾದಂಥ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ, ಶನಿ ಅಮಾವಾಸ್ಯೆ, ಹಾಗೆ ಸೋಮವಾರದ ದಿನ ಕೂಡ ಶುರುವಾಗಿದ್ರಿಂದ ಸೋಮಾವತಿ ಅಮಾವಾಸ್ಯೆ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಹಾಗಾಗಿ ಪರಮ ಪವಿತ್ರವಾದಂಥ ಈ ದಿನ ಈ ಐದು ಪದಾರ್ಥಗಳನ್ನು ನೀವು ತರೋದ್ರಿಂದ ನಿಮಗೆ ಇರುವಂಥ ಆರ್ಥಿಕ ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಮನೆಗೆ ಬಂದಿರುವಂಥ ಯಾವುದೇ ಒಂದು ದೋಷಗಳಿದ್ರೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿಮ್ಗೆ ಬಂದಿರುವಂಥ ದೃಷ್ಟಿದೋಷ, ಹಣಕಾಸಿಗೆ ಬಂದಿರುವಂಥ ದೋಷ, ನರದೋಷ, ಮಾಟ ಮಂತ್ರ ಎಲ್ಲವೂ ಕೂಡ ನಿವಾರಣೆಯಾಗಿ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ವಿಪರೀತವಾದಂಥ ಧನಪ್ರಾಪ್ತಿ ನಿಮ್ಮದಾಗತ್ತೆ. ಅಮಾವಾಸ್ಯೆ ತಿಥಿ ಅಂದರೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕರ. ಅಮಾವಾಸ್ಯೆ ತಿಥಿಯನ್ನು ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಮಹಾಲಕ್ಷ್ಮಿಯನ್ನು ಆರಾಧಿಸ್ತಾರೋ ಅಂಥವರ ಮನೆಯಲ್ಲಿ ಲಕ್ಷ್ಮಿ ಬಂದು ತಾಂಡವ ನೃತ್ಯವನ್ನು ಆಡ್ತಾಳೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡಲಾಗಿದೆ ಸ್ನೇಹಿತರೆ. ಹಾಗಾಗಿ ಈ ಅಮಾವಾಸ್ಯೆಯ ದಿನ ನಾನು ತಿಳಿಸ್ಕೊಡುವ ಈ ಐದು ಪದಾರ್ಥಗಳನ್ನು ತಪ್ಪದೇ ತನ್ನಿ. ಅದರಲ್ಲೂ ಎಂಟು ಗಂಟೆ ಒಳಗಡೆ ತರಬೇಕಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನೀವು ತರಬೇಕಾಗಿರುವಂಥ ಮೊದಲನೇ ಪದಾರ್ಥ ಯಾವುದಪ್ಪ ಅಂತಂದರೆ ಅರಿಶಿನ. ಅರಿಶಿನ ಅಂದರೆ ಮಂಗಳಕರವಾದಂಥದ್ದು, ದೈವ ಸ್ವರೂಪವಾದಂಥದ್ದು, ದೇವಾನುದೇವತೆಗಳಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು. ಅರಿಶಿಣವನ್ನು ತರೋದ್ರಿಂದ ಈ ದಿನ ಲಕ್ಷ್ಮಿ ಅರಿಶಿಣದೊಂದಿಗೆ ನಿಮ್ಮ ಮನೆಗೆ ಬಂದು ಕುಳಿತುಕೊಂಡು ನಿಮ್ಮನ್ನು ಆಶೀರ್ವದಿಸ್ತಾಳೆ, ಅದೃಷ್ಟವನ್ನು ತರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಅರಿಶಿಣವನ್ನು ತಂದು ಈ ಅರಿಶಿಣವನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಕೊಳ್ಳಿ ಸ್ನೇಹಿತರೆ. ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಟು ಪೂಜಿಸಿ ಅನಂತರವಾಗಿ ನಿಮ್ಮ ಅರಿಶಿಣದ ಡಬ್ಬ, ಅಡುಗೆ ಮನೆಯ ಅರಿಶಿಣಕ್ಕಾಗಿರ್ಬೋದು, ಅಡುಗೆ ಮನೆಯ ಡಬ್ಬದಲ್ಲಿ ಅರಿಶಿಣದ ಡಬ್ಬದಲ್ಲಿ ಈ ಅರಿಶಿಣವನ್ನು ಹಾಕಿ ಅದರಲ್ಲಿ ಎರಡು ಏಲಕ್ಕಿಯನ್ನು ಹಾಕಿಟ್ಬಿಡಿ ಸ್ನೇಹಿತರೆ. ಹಣದ ವೃದ್ಧಿ ವಿಪರೀತವಾಗುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಸಾಲ ಬಾಧೆ ನಿವಾರಣೆ ಆಗುತ್ತೆ. ಏಲಕ್ಕಿಯನ್ನು ಹಾಕಬೇಕಾದ್ರೆ ನನ್ನ ಕಷ್ಟಗಳು ದೂರವಾಗಲಿ, ಹಣ ವೃದ್ಧಿ ಆಗಲಿ, ಲಕ್ಷ್ಮಿ ನಮ್ಮ ಮನೆಯಲ್ಲಿ ನಿವಾಸ ಹೂಡ್ಲಿ ಅಂತ ಹೇಳ್ಬಿಟ್ಟು ಏಲಕ್ಕಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಇನ್ನು ಎರಡನೇ ಪದಾರ್ಥ ಅಂತಂದರೆ ಸಕ್ಕರೆ. ಸಕ್ಕರೆ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರ.
ಈ ಸಿಹಿ ಪದಾರ್ಥ ಆಗಿರೋದ್ರಿಂದ ಸಕ್ಕರೆಯನ್ನು ತರೋದ್ರಿಂದ ಮನೆಗೆ ಸಾಕ್ಷಾತ್ ಲಕ್ಷ್ಮೀ ದೇವಿ ಬಂದು ನಿವಾಸ ಹೂಡ್ತಾಳೆ, ಆಶೀರ್ವದಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಈ ಸಕ್ಕರೆಯನ್ನ ಕೂಡ ತಗೊಂಬಂದು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಬಿಟ್ಟು ಧೂಪದೀಪಗಳನ್ನೆಲ್ಲ ಮಾಡಿದ ನಂತರ ಈ ಸಕ್ಕರೆಯನ್ನ ಮನೆ ಮಂದಿಯೆಲ್ಲ ಸ್ವಲ್ಪ ತಿಂದು ಅನಂತರವಾಗಿ ನೀವು ಯಥಾ ಪ್ರಕಾರದಲ್ಲಿ ಯಾವ ರೀತಿ ನಿಮ್ಮ ಕಾಫಿ, ಟೀ ಹಾಗೆ ಸಿಹಿ ಪದಾರ್ಥಗಳಿಗೆ ಉಪಯೋಗಿಸ್ತೀರಾ ಆ ರೀತಿ ಉಪಯೋಗಿಸ್ಕೊಳ್ಳಿ. ಅದೇ ರೀತಿಯಲ್ಲಿ ಈ ಸಕ್ಕರೆಯನ್ನ ತೆಗೆದುಕೊಂಡು ನಿಮ್ಮ ಮನೆ ಹತ್ತಿರದಲ್ಲಿ ಇರುವೆಗಳು ಗೂಡಿತ್ತು ಅಂದರೆ ಈ ದಿನ ನೀವು ಇರುವೆಗಳಿಗೆ ಹಾಕೋದ್ರಿಂದ ಖಂಡಿತವಾಗಿ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ಕಾಣ್ತೀರಾ, ಲಕ್ಷ್ಮಿ ಅನುಗ್ರಹವಾಗುತ್ತೆ, ಹಣದ ವೃದ್ಧಿ ಆಗುತ್ತೆ, ವಿಪರೀತ ಧನ ಪ್ರಾಪ್ತಿ ಯೋಗ ನಿಮ್ಮದಾಗತ್ತೆ. ಹಾಗಾಗಿ ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಇನ್ನು ಮೂರನೇ ಪದಾರ್ಥ ಅಂತಂದ್ರೆ ಕಲ್ಲುಪ್ಪು. ಕಲ್ಲುಪ್ಪು ಅಂದರೆ ಪರಮ ಪವಿ ಪವಿತ್ರವಾದಂಥದ್ದು. ಅಮಾವಾಸ್ಯೆ ದಿನ ಕಲ್ಲುಪ್ಪನ್ನು ಕೊಂಡ್ಕೊಂಡು ತರೋದ್ರಿಂದ ವಿಪರೀತ ಧನ ಪ್ರಾಪ್ತಿ ಆಗ ಆಗುತ್ತೆ. ಲಕ್ಷ್ಮಿಗೆ ಕಲ್ಲುಪ್ಪು ಅಂದರೆ ಅತ್ಯಂತ ಪ್ರೀತಿಕರ. ಕಲ್ಲುಪ್ಪು ಯಾವ ಮನೆಗೆ ಈ ದಿನ ಕೊಂಡು ತರ್ತಾರೋ ಆ ಮನೆಗೆ ಕಲ್ಲುಪ್ಪಿನ ಸಮೇತವಾಗಿ ಲಕ್ಷ್ಮೀ ದೇವಿ ಬಂದು ನೆಲೆಯೂರ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ತಪ್ಪದೆ ಕಲ್ಲುಪ್ಪನ್ನ ನೀವು ತನ್ನಿ ಸ್ನೇಹಿತರೆ. ಕಲ್ಲುಪ್ಪನ್ನ ತಂದು ಕೂಡ ಕಲ್ಲುಪ್ಪನ್ನ ಪ್ಯಾಕ್ನ ಲಕ್ಷ್ಮೀದೇವಿ ಫೋಟೋ ಮುಂದೆ ಇಟ್ಟು ಅದಕ್ಕೂ ಕೂಡ ಸ್ವಲ್ಪ ಪುಷ್ಪವನ್ನು ಇಟ್ಟು ಧೂಪದೀಪವನ್ನ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನ ಕಾಣ್ತೀರಾ. ಇನ್ನು ನಾಲ್ಕನೇ ಪದಾರ್ಥ ಅಂತಂದ್ರೆ ಏಲಕ್ಕಿ. ಏಲಕ್ಕಿ ಅನ್ನೋದು ಇದೊಂದು ಸುಗಂಧ ದ್ರವ್ಯ, ಹಾಗೇನೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂಥದ್ದು, ತುಂಬಾನೇ ಒಳಿತನ್ನ ತರುವಂಥದ್ದು. ಅದು ಹಣ ಹಣ ಪ್ರಾಪ್ತಿ ಆಗತ್ತೆ, ವಿಪರೀತ ಧನ ಪ್ರಾಪ್ತಿ ಆಗುತ್ತೆ. ಈ ದಿನ ಏಲಕ್ಕಿಯನ್ನು ತಂದು ಒಂದು ಐದು ಏಲಕ್ಕಿಯನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಬಿಟ್ಟು ಪೂಜಿಸಿ ಧೂಪದೀಪವನ್ನೆಲ್ಲ ಮಾಡಿದ ನಂತರ ಈ ಏಲಕ್ಕಿಯನ್ನು ನೀವು ಹಣ ಇಡುವಂಥ ಜಾಗದಲ್ಲಿ ಇಡ್ಬೋದು, ಹಾಗೆಯೇ ನಿಮ್ಮ ಪರ್ಸಿನಲ್ಲಿ ಕೂಡ ಇಟ್ಕೊಳ್ಬೋದು. ನೀವು ವ್ಯಾಪಾರ ಮಾಡುವಂಥ ಜಾಗ ಇತ್ತು ಅಂದರೆ ಗಲ್ಲಾಪೆಟ್ಟಿಗೆಯಲ್ಲಿ ಕೂಡ ಇಟ್ಕೊಳ್ಳಿ. ವಿಪರೀತ ಹಣದ ವೃದ್ಧಿ ಆಗುತ್ತೆ, ಹಣದ ಸಮಸ್ಯೆ ಅನ್ನೋದೇ ಬರೋದಿಲ್ಲ, ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಹಾಗಾಗಿ ಈ ದಿನ ತಪ್ಪದೆ ಈ ಒಂದು ಏಲಕ್ಕಿಯನ್ನು ತಂದು ಐದು ಏಲಕ್ಕಿಯನ್ನು ಹಣ ಇಡುವ ಜಾಗದಲ್ಲಿ ಇಟ್ಕೊಳ್ಳಿ. ಇನ್ನು ಆರನೇ ಪದಾರ್ಥ, ಇನ್ನು ಐದನೇ ಪದಾರ್ಥ ಅಂತಂದರೆ ಧನಿಯಾ ಬೀಜಗಳು ಸ್ನೇಹಿತರೆ. ಧನಿಯಾ ಬೀಜಗಳನ್ನು ಈ ದಿನ ತರಬೇಕಾಗುತ್ತೆ. ಧನಿಯಾ ಬೀಜಗಳನ್ನು ತಂದು ಈ ಧನಿಯಾ ಬೀಜ ಅಂದರೆ ಒಂದು ಸ್ಪೂನಷ್ಟು ಧನಿಯಾ ಬೀಜನ ತೆಗೆದುಕೊಳ್ಳಿ. ಧನಿಯಾ ಬೀಜ ತೆಗೆದುಕೊಂಡ್ಬಿಟ್ಟು ಇದನ್ನು ಲಕ್ಷ್ಮೀ ದೇವಿಯ ಫೋಟೋ ಮುಂದೆ ಇಟ್ಬಿಡಿ. ಇಟ್ಟಾದಮೇಲೆ ಅನಂತರವಾಗಿ ಈ ಧನಿಯಾ ಬೀಜನ ನೀವು ಒಂದು ಬಾ ಒಂದು ಗಾಜಿನ ಲೋಟದಲ್ಲಿ ಹಾಕಿಡಿ ಸ್ನೇಹಿತರೆ. ಗಾಜಿನ ಲೋಟದಲ್ಲಿ ಹಾಕಿ ಅಂದರೆ ಗಾಜಿನ ಲೋಟಕ್ಕೆ ನೀರು ಹಾಕ್ಬಿಟ್ಟು ಅದರಲ್ಲಿ ಧನಿಯಾ ಬೀಜವನ್ನು ಹಾಕಿಡಿ ಸ್ನೇಹಿತರೆ. ಈ ಧನಿಯಾ ಬೀಜವನ್ನು ಹಾಕ್ಬಿಟ್ಟು ಇದನ್ನು ಹಾಗೆ ಬಿಟ್ಬಿಡಿ. ಅಂದರೆ ಈ ಅಮಾವಾಸ್ಯೆ ತಿಥಿ ಮುಗಿಯೋ ತನಕ ಹಾಗೆ ಬಿಡಿ. ಅಮಾವಾಸ್ಯೆ ತಿಥಿ ಮುಗ್ದ ನಂತರ ಅಂದರೆ ಎಂಟು ಗಂಟೆ ನಂತರ ಇದು ಅಮಾವಾಸ್ಯೆ ತಿಥಿ ಮುಗಿಯುತ್ತೆ, ಮಂಗಳವಾರ ಎಂಟು ಗಂಟೆ ನಂತರ. ಅನಂತರವಾಗಿ ಈ ಒಂದು ಎಂಟು ಗಂಟೆಯ ನಂತರ ಈ ಧನಿಯಾ ಬೀಜದ ನೀರೇನಿದೆ ನೋಡಿ, ಇದನ್ನು ತೆಗೆದುಕೊಂಡೋಗಿ ಹಸಿರು ಗಿಡದಲ್ಲಿ ಹಾಕ್ಬಿಡಿ ಸ್ನೇಹಿತರೆ. ಈ ರೀತಿ ಮಾಡಿದ್ರಿ ಅಂತಂದರೆ ಖಂಡಿತ ವಿಪರೀತವಾದಂತಹ ಹಣದ ವೃದ್ಧಿ ಆಗುತ್ತೆ. ಹಣಕಾಸಿಗೆ ಬಂದಿರುವಂಥ ಸಮಸ್ಯೆಗಳೆಲ್ಲ ದೂರವಾಗುತ್ತೆ, ದೋಷಗಳು ದೂರವಾಗುತ್ತೆ. ಹಣದ ಮೂಲ ಏನಿರುತ್ತೆ ನಾನಾ ಮೂಲಗಳಿಂದ ಧನಪ್ರಾಪ್ತಿಯಾಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತೆ. ದಿನದಿಂದ ದಿನಕ್ಕೆ ನಿಮ್ಮ ಬದುಕಲ್ಲಿ ಶ್ರೀಮಂತಿಕೆ ಬರ್ತಾ ಹೋಗುತ್ತೆ. ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ನಿಮಗೆ ಒಂದು ಅದೃಷ್ಟ ಬರುತ್ತೆ ಸ್ನೇಹಿತರೆ. ಈ ಐದು ಪದಾರ್ಥಗಳನ್ನು ಈ ದಿನ ತಪ್ಪದೆ ತನ್ನಿ. ಇದನ್ನು ಒಂದೇ ಅಮಾವಾಸ್ಯೆಗೆ ತರಬೇಕು ಅಂತೇನಿಲ್ಲ, ಪ್ರತಿ ಅಮಾವಾಸ್ಯೆಯಲ್ಲೂ ಕೂಡ ನೀವು ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೋದು. ಅದರಲ್ಲೂ ಈ ಒಂದು ಅಮಾವಾಸ್ಯೆ ಸರ್ವಶ್ರೇಷ್ಠವಾದಂಥ ಅಮಾವಾಸ್ಯೆ, ವಿಪರೀತ ಶಕ್ತಿ ಇರುವಂಥ ಅಮಾವಾಸ್ಯೆ. ಹಾಗಾಗಿ ತಪ್ಪದೆ ಮರೀದೆ ಮಂಗಳವಾರ ಬೆಳಗ್ಗೆ ಎಂಟು ಗಂಟೆ ಒಳಗಡೆ ನಾಳೆ ನೀವು ತಗೊಂಬಂದ್ರಿ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ವಿಪರೀತ ಧನಪ್ರಾಪ್ತಿ ಯೋಗ ಆಗತ್ತೆ. ಹಣ ಸಾಕು ಸಾಕು ಅನ್ನುವಷ್ಟು ಹಣ ಬರುತ್ತೆ. ಹಣಕ್ಕೆ ಬಂದಿರುವ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ಸದಾಕಾಲ ಸ್ಥಿರ ಕಾಲ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಯೂರಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಸ್ತಾಳೆ. ಹಾಗಾಗಿ ಈ ಒಂದು ಅಮಾವಾಸ್ಯೆಯ ದಿನ ತಪ್ಪದೇ ಈ ಪ್ರಕಾರದಲ್ಲಿ ಮಾಡಿಕೊಂಡು ನಿಮ್ಮ ಅದೃಷ್ಟವನ್ನು ಪರೀಕ್ಷೆ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಬದುಕನ್ನು ಬದಲಾಯಿಸ್ಕೊಳ್ಳಿ, ಹಣವನ್ನು ವೃದ್ಧಿಸ್ ವೃದ್ಧಿಸ್ಕೊಳ್ಳಿ, ದಾರಿದ್ರ್ಯವನ್ನು ನಿವಾರಣೆ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ. ಧನ್ಯವಾದ.